ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಸಮಾಜಶಾಸ್ತ್ರ ವಿಭಾಗದ ಅಧ್ಯಾಯ ಮಾನವ ಮತ್ತು ಸಮಾಜ, ಈ ಅಧ್ಯಾಯದಲ್ಲಿ ಬರುವ ಪ್ರಮುಖ ಅಂಶಗಳ ವಿಶ್ಲೇಷಣೆಯನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ತಳಹದಿಯಲ್ಲಿ ನೋಡೋಣ. ಮಾನವ ಮತ್ತು ಸಮಾಜ. ಮಾನವ ಮತ್ತು ಸಮಾಜ. ಮಾನವ ಸಮಾಜವನ್ನು ಕ್ರಮಬದ್ಧವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಸಮಾಜಶಾಸ್ತ್ರ ಎನ್ನುವರು. ನೋಡಿ, ಸಮಾಜಶಾಸ್ತ್ರ ಅಂದರೆ ಈ ಮಾನವ ಸಮಾಜವನ್ನು ಅಧ್ಯಯನ ಮಾಡೋದನ್ನು ನಾವು ಸಮಾಜಶಾಸ್ತ್ರ ಅಂತ ಕರಿತೀವಿ. ಹೇಗೆ ಅಧ್ಯಯನ ಮಾಡೋದು? ಕ್ರಮಬದ್ಧವಾಗಿ ಅಧ್ಯಯನ ಮಾಡಬೇಕು, ಹಾಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಬೇಕು. ಈ ಮಾನವ ಸಮಾಜವನ್ನು ಕ್ರಮಬದ್ಧವಾಗಿ ಹಾಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಕ್ಕಂಥ ಈ ಒಂದು ಶಾಸ್ತ್ರವನ್ನು ಏನಂತ ಕರೀತಾರೆ? ಸಮಾಜಶಾಸ್ತ್ರ ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ, ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟೆ. ಸಮಾಜಶಾಸ್ತ್ರದ ಪಿತಾಮಹ ಯಾರು? Auguste Comte. ಹಾಗಾದರೆ ಈ ಸಮಾಜಶಾಸ್ತ್ರ ಅನ್ನೋ ಪದ ಹೇಗೆ ಬಂದಿದೆ? ನೋಡಿ, ಸಮಾಜಶಾಸ್ತ್ರ ಅನ್ನೋ ಪದವು ಇಂಗ್ಲಿಷ್ ಭಾಷೆಯ ಸೋಷಿಯಾಲಜಿ ಎನ್ನುವ ಪದದಿಂದ ಬಂದಿದೆ. ಕನ್ನಡದ ಒಂದು ಅನುವಾದ ಹೇಗಾಗಿದೆ ಅಂದರೆ ಇಂಗ್ಲೀಷ್ ಭಾಷೆಯ ಸೋಷಿಯಾಲಜಿ ಅನ್ನೋ ಪದದಿಂದ ಬಂದಿದೆ. ಹಾಗೆ ಈ ಸೋಷಿಯಾಲಜಿ ಅನ್ನೋ ಪದ ಹೇಗೆ ಬಂತು? ಇದು ಲ್ಯಾಟಿನ್ ಭಾಷೆಯ ಸೋಸಿಯಸ್, ಲ್ಯಾಟಿನ್ ಭಾಷೆಯ ಸೋಸಿಯಸ್ ಹಾಗೆ ಗ್ರೀಕ್ ಭಾಷೆಯ ಲಾಗೋಸ್, ಈ ಎರಡೂ ಪದಗಳು ಸೇರಿಬಿಟ್ಟು ಏನಾಗಿದೆ ಅಂತಂದರೆ ಸೋಷಿಯಾಲಜಿ ಅನ್ನೋ ಪದ ಬಂದಿದೆ. ನೋಡಿ, ಲ್ಯಾಟಿನ್ ಭಾಷೆಯ ಸೋಸಿಯಸ್, ಲ್ಯಾಟಿನ್ ಭಾಷೆಯ ಸೋಸಿಯಸ್ ಮತ್ತು ಗ್ರೀಕ್ ಭಾಷೆಯ ಲಾಗೋಸ್, ಗ್ರೀಕ್ ಭಾಷೆಯ ಲಾಗೋಸ್, ಈ ಪದಗಳು ಸೇರಿಬಿಟ್ಟು ಏನಾಗಿದೆ ಅಂದರೆ ಇಂಗ್ಲೀಷ್ ಭಾಷೆಯಲ್ಲಿ ಇರ್ತಕ್ಕಂಥ ಸೋಷಿಯಾಲಜಿ ಅನ್ನೋ ಪದ ಬಂದಿದೆ. ಲ್ಯಾಟಿನ್ ಭಾಷೆಯ ಸೋಸಿಯಸ್ ಹಾಗೆ ಗ್ರೀಕ್ ಭಾಷೆಯ ಲಾಗೋಸ್, ಈ ಎರಡು ಪದಗಳು ಸೇರಿಬಿಟ್ಟು ಏನಾಗಿದೆ? ಸೋಷಿಯಾಲಜಿ ಅನ್ನೋ ಪದ ಬಂದಿದೆ. ಹಾಗಾದರೆ ಇದರ ಅರ್ಥ ಏನು? ಸಮಾಜವನ್ನು ಅಧ್ಯಯನ ಮಾಡು. ಈ ಪದಗಳ ಅರ್ಥ ಏನು? ಸಮಾಜವನ್ನು ಅಧ್ಯಯನ ಮಾಡು. ಈ ಪದವನ್ನು ಮೊದಲು ಬಳಸಿದವರು ಅಗಸ್ಟ್ ಕಾಮ್ಟೆ. ನೋಡಿ, ಈ ಸೋಷಿಯಾಲಜಿ ಅನ್ನೋ ಪದವನ್ನು ಮೊದಲು ಬಳಕೆ ಮಾಡಿದವರು ಯಾರು, ಬಳಸಿದವರು ಯಾರು ಅಂದ್ರೆ ಅಗಸ್ಟ್ ಕಾಮ್ಟೆ. ಹೀಗಾಗಿ ಇವರನ್ನೇನಂತ ಕರೆದಿದ್ದಾರೆ? ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರೆದಿದ್ದಾರೆ ಅಗಸ್ಟ್ ಕಾಮ್ಟೆ ಅವರನ್ನು.
ಸಮಾಜಶಾಸ್ತ್ರದ ವ್ಯಾಖ್ಯೆಗಳು. ನೆಕ್ಸ್ಟು ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ನೋಡೋಣ. ಮೊದಲಿಗೆ ಅಗಸ್ಟ್ ಕಾಮ್ಟೆ, ಇವರು ನಾವು ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರಿತೇವೆ. ಅಗಸ್ಟ್ ಕಾಮ್ಟೆಯವರು ಸಮಾಜಶಾಸ್ತ್ರ ಅಂದರೆ ಏನು ಹೇಳ್ತಾರೆ ನೋಡೋಣ. ಸಾಮಾಜಿಕ ಕ್ರಮ ಮತ್ತು ಸಾಮಾಜಿಕ ಪ್ರಗತಿಗೆ ಸಂಬಂಧಿಸಿದ ವಿಷಯಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳ್ತಾರೆ. ನೋಡಿ, ಅಗಸ್ಟ್ ಕಾಮ್ಟೆ ಅವರು ಏನು ಹೇಳ್ತಾರೆ ಅಂದರೆ, ಸಮಾಜಶಾಸ್ತ್ರ ಅಂದರೆ ಸಾಮಾಜಿಕ ಕ್ರಮ ಮತ್ತು ಸಾಮಾಜಿಕ ಪ್ರಗತಿಗೆ ಸಂಬಂಧಿಸಿದ ವಿಷಯಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದರು. ಅಗಸ್ಟ್ ಕಾಮ್ಟೆ ಅವರು ಸಾಮಾಜಿಕ ಕ್ರಮ ಮತ್ತು ಸಾಮಾಜಿಕ ಪ್ರಗತಿಗೆ ಸಂಬಂಧಿಸಿದ ವಿಷಯಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳ್ತಾರೆ. ನೆಕ್ಸ್ಟು ಮೆಕ್ಯಾವರ್ ಮತ್ತು ಪೇಜ್ ಇವರು ಏನು ಹೇಳ್ತಾರೆ ನೋಡಿ. ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದರು. ಇವರು ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳ್ತಾರೆ. ಇವು ಸಮಾಜಶಾಸ್ತ್ರದ ವ್ಯಾಖ್ಯೆಗಳು. ಇನ್ನೂ ಅನೇಕ ಸಮಾಜಶಾಸ್ತ್ರಜ್ಞರು ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಎರಡನ್ನು ತೆಗೆದುಕೊಂಡಿದ್ದೆವು. ಸಮಾಜಶಾಸ್ತ್ರ ಅಧ್ಯಯನದ ಮಹತ್ವ. ಸಮಾಜಶಾಸ್ತ್ರ ಅಧ್ಯಯನದ ಮಹತ್ವವನ್ನು ನೋಡೋಣ. ವ್ಯಕ್ತಿತ್ವ ಬೆಳವಣಿಗೆಗೆ ಸಹಾಯಕವಾಗಿದೆ. ಈ ಸಮಾಜಶಾಸ್ತ್ರ ಅನ್ನೋ ವಿಷಯ ಇದೆ ಅಲ್ವಾ, ಇದು ಯಾವುದಕ್ಕೆ ಸಹಾಯಕವಾಗಿದೆ ಅಂದರೆ ವ್ಯಕ್ತಿತ್ವ ಬೆಳವಣಿಗೆಗೆ ಸಹಾಯಕವಾಗಿದೆ. ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುತ್ತದೆ. ಈ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳೇನಿರ್ತಾವಲ್ವ, ಈ ಸಮಸ್ಯೆಗಳಿಗೆ ಇದು ಪರಿಹಾರವನ್ನು ಒದಗಿಸುತ್ತೆ. ಆಧುನಿಕ ಸನ್ನಿವೇಶಗಳು ಮತ್ತು ಬೆಳವಣಿಗೆಯ ಜ್ಞಾನ ನೀಡುತ್ತದೆ. ಈ ಆಧುನಿಕ ಸನ್ನಿವೇಶಗಳು ಯಾವುದಕ್ಕೆ ಸಂಬಂಧಿಸಿದಂತೆ, ಈ ಸಮಾಜದಲ್ಲಿ ಏನು ಆಧುನಿಕ ಸನ್ನಿವೇಶಗಳು ಹಾಗೆ ಬೆಳವಣಿಗೆ ಆಗ್ತಾವಲ್ವ, ಸೊ ಅದರ ಬಗ್ಗೆ ಇದು ಏನು ಕೊಡುತ್ತೆಪ್ಪ ಅಂದರೆ ನಮಗೆ ಜ್ಞಾನವನ್ನು ನೀಡುತ್ತೆ. ಹಿಂದುಳಿದ ಮತ್ತು ದುರ್ಬಲ ವರ್ಗಗಳ ಏಳಿಗೆಗೆ ಸಹಾಯಕವಾಗುತ್ತದೆ. ಏನು ಈ ಸಮಾಜದಲ್ಲಿ ಹಿಂದುಳಿದ ವರ್ಗದವರಿದ್ದಾರೆ, ಹಾಗೆ ಸಮಾಜದಲ್ಲಿ ದುರ್ಬಲ ವರ್ಗದವರಿದ್ದಾರೆ, ಸೊ ಇವರ ಏಳಿಗೆಗಾಗಿ ಇದೇನು ಮಾಡುತ್ತೆ ಅಂದರೆ ಸಹಾಯವನ್ನು ಮಾಡುತ್ತೆ. ಇವೆಲ್ಲವೂ ಏನು ಅಂದರೆ ಸಮಾಜಶಾಸ್ತ್ರ ಅಧ್ಯಯನದ ಮಹತ್ವವನ್ನು ತಿಳಿಸ್ತಕ್ಕಂಥ ಅಂಶಗಳು ಯಾವುವು ಅಂದರೆ, ವ್ಯಕ್ತಿತ್ವ ಬೆಳವಣಿಗೆಗೆ ಸಹಾಯಕವಾಗಿದೆ, ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುತ್ತದೆ, ಆಧುನಿಕ ಸನ್ನಿವೇಶಗಳು ಮತ್ತು ಬೆಳವಣಿಗೆಯ ಜ್ಞಾನ ನೀಡುತ್ತದೆ, ಹಿಂದುಳಿದ ಮತ್ತು ದುರ್ಬಲ ವರ್ಗಗಳ ಏಳಿಗೆಗೆ ಸಹಾಯಕವಾಗುತ್ತದೆ.
ನೆಕ್ಸ್ಟ್ ನೋಡಿ, ಮಾನವನು ಸಮಾಜ ಜೀವಿ. ಮಾನವನು ಎಂಥ ಜೀವಿ ಅಂದರೆ ಸಮಾಜ ಜೀವಿ. ಮಾನವನು ಸಮಾಜದಲ್ಲಿರಲಿಕ್ಕೇ ಬಯಸ್ತಾನೆ, ಅವನು ಒಬ್ಬಂಟಿಗನಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ವ್ಯಕ್ತಿ ಇಲ್ಲದೆ ಸಮಾಜವಿಲ್ಲ, ಸಮಾಜವಿಲ್ಲದೆ ವ್ಯಕ್ತಿ ಇಲ್ಲ. ಒಬ್ಬ ವ್ಯಕ್ತಿ ಬದುಕಬೇಕು ಅಂದರೆ ಒಬ್ಬನೇ ಕಾಡಲ್ಲಿ ಹೋಗಿ ಬದುಕ್ತೀನಿ ಅಂದರೆ ಆಗೋದಿಲ್ಲ. ಅವನು ಎಲ್ಲಿ ಬದುಕಬೇಕು? ಸಮಾಜದಲ್ಲೇ ಬದುಕಬೇಕು. ಹಾಗಾದರೆ ಸಮಾಜವಿಲ್ಲದೆ ವ್ಯಕ್ತಿ ಇಲ್ಲ. ಅನೇಕ ಜನರು ಇದ್ದಾರೆ ಅಂತ ತಿಳ್ಕೊಂಡೇ ಇದೊಂದು ಸಮಾಜ, ಭಾಳಷ್ಟು ಜನರಿದ್ದಾರೆ ಅಂತ ತಿಳ್ಕೊಂಡು ಸಮಾಜ. ಹೀಗಾಗಿ ವ್ಯಕ್ತಿ ಇಲ್ಲದೆ ಸಮಾಜವಿಲ್ಲ, ಸಮಾಜವಿಲ್ಲದೆ ವ್ಯಕ್ತಿ ಇಲ್ಲ. ಮಾನವ ಎಲ್ಲರ ಜೊತೆಯಲ್ಲಿ ಬದುಕಲು ಇಚ್ಛಿಸುತ್ತಾನೆ. ಮಾನವನು ಹೇಗೆ ಬದುಕಬೇಕು ಅಂತ ಬಯಸ್ತಾನೆ, ಎಲ್ಲಿ ಬದುಕಲಿಕ್ಕೆ ಅವನು ಇಚ್ಛಿಸ್ತಾನೆ ಅಂದರೆ ಎಲ್ಲರ ಜೊತೆ. ಒಬ್ಬ ಮಾನವ ಜನರೊಂದಿಗೆ ಅಂದರೆ ಊರಲ್ಲಿ ಬದುಕಲಿಕ್ಕೆ ಅವನು ಬಯಸ್ತಾನೆ, ಜನರೊಂದಿಗೆ ಬದುಕಲಿಕ್ಕೆ ಇಚ್ಛಿಸ್ತಾನೆ. ನಮ್ಮೆಲ್ಲರ ವಿಕಾಸ ಮತ್ತು ಬೆಳವಣಿಗೆಗೆ ಸಂಘ ಜೀವನ ಅಗತ್ಯ. ಸಂಘ ಜೀವನ ಅಂದ್ರೆ it means ಸಮಾಜ ಜೀವ. ಈ ಸಮಾಜ ಜೀವನ ನಮಗೆ ಬಹಳ ಅಗತ್ಯ. ಯಾಕೆ ಅಂತಂದರೆ ನಮ್ಮ ಜನರ ವಿಕಾಸಕ್ಕಾಗಿ ಈ ಸಮಾಜ ಜೀವನ ಅಗತ್ಯ, ಹಾಗೆ ಬೆಳವಣಿಗೆಗಾಗಿ ಈ ಒಂದು ಸಂಘ ಜೀವನ ಅಗತ್ಯವಾಗಿದೆ. ವಿಕಾಸ ಅಂದರೆ ಒಂದೇ ಕ್ಷೇತ್ರ, ಶೈಕ್ಷಣಿಕ ಇರ್ಬೋದು, ಕ್ರೀಡೆ ಇರ್ಬೋದು, ರಾಜಕೀಯ ಇರ್ಬೋದು, ಆರ್ಥಿಕವಾಗಿರ್ಬೋದು, ಹೀಗೆ ಹಲವಾರು ಕ್ಷೇತ್ರಗಳು ಏನು ಬರ್ತಾವಲ್ವ, ಆ ಎಲ್ಲ ಕ್ಷೇತ್ರಗಳಲ್ಲಿ ನಾವು ನಮಗೆ ವಿಕಾಸ ಆಗಬೇಕು, ಹಾಗೆ ಬೆಳವಣಿಗೆ ಆಗಬೇಕು ಅಂದರೆ ಈ ಸಂಘ ಜೀವನ ಅಗತ್ಯ, ಅಂದರೆ ಸಮಾಜ ಜೀವನ ಅಗತ್ಯ. ಮಾನವ ಸಮಾಜವನ್ನು ಸಾಮಾಜಿಕ ಸಂಬಂಧಗಳ ಬಲೆ ಎನ್ನಲಾಗಿದೆ. ಈ ಮಾನವ ಸಮಾಜ ಇದೆಯಲ್ಲ, ಇದು ಹೇಗಿದೆ ಅಂತಂದರೆ ಇದೊಂದು ಸಾಮಾಜಿಕ ಸಂಬಂಧಗಳ ಬಲೆಯಾಗಿದೆ. ಈ ಮಾನವ ಸಮಾಜವನ್ನು, ಈ ಸಮಾಜ ಏನಿದೆ ಅಲ್ಲ, ಈ ಮಾನವ ಸಮಾಜ ಇದೊಂದು ಸಾಮಾಜಿಕ ಸಂಬಂಧಗಳ ಬಲೆಯಾಗಿದೆ ಇದು. ಇವೆಲ್ಲವೂ ಮಾನವನು ಸಮಾಜ ಜೀವಿ ಅನ್ನೋ ತಿಳಿಸ್ತಕ್ಕಂಥ ಅಂಶಗಳು. ಏನು ಮಾನವನು ಸಮಾಜ ಜೀವಿ ಹೇಗೆ ಅಂತಂದರೆ ವ್ಯಕ್ತಿ ಇಲ್ಲದೆ ಸಮಾಜವಿಲ್ಲ, ಸಮಾಜವಿಲ್ಲದೆ ವ್ಯಕ್ತಿ ಇಲ್ಲ. ಮಾನವ ಎಲ್ಲರ ಜೊತೆಯಲ್ಲಿ ಬದುಕಲು ಇಚ್ಛಿಸುತ್ತಾನೆ. ನಮ್ಮೆಲ್ಲರ ವಿಕಾಸ ಮತ್ತು ಬೆಳವಣಿಗೆಗೆ ಸಂಘ ಜೀವನ ಅಗತ್ಯ. ಮಾನವ ಸಮಾಜವನ್ನು ಸಾಮಾಜಿಕ ಸಂಬಂಧಗಳ ಬಲೆ ಎನ್ನಲಾಗಿದೆ. ಸಾಮಾಜೀಕರಣ. ನೆಕ್ಸ್ಟು ಸಾಮಾಜೀಕರಣ. ಮಾನವ ಸಾಮಾಜಿಕ ವ್ಯಕ್ತಿಯಾಗುವ ಪ್ರಕ್ರಿಯೆಯನ್ನು ಸಾಮಾಜೀಕರಣ ಎನ್ನುವರು. ನೋಡಿ, ಸಾಮಾಜೀಕರಣ ಅಂದರೆ ಮಾನವ ಸಾಮಾಜಿಕ ವ್ಯಕ್ತಿಯಾಗುವ ಪ್ರಕ್ರಿಯೆ ಏನಿದೆ ಅಲ್ವಾ, ಈ ಪ್ರಕ್ರಿಯೆಯನ್ನು ಏನಂತ ಕರೀತಾರೆ ಅಂದರೆ ಸಾಮಾಜೀಕರಣ ಅಂತ ಕರೀತಾರೆ. ಈ ಮಾನವನಿದಾನಲ್ವ, ಈ ಮಾನವನು ಸಾಮಾಜಿಕ ವ್ಯಕ್ತಿಯಾಗುವ ಪ್ರಕ್ರಿಯೆಯನ್ನು ಸಾಮಾಜೀಕರಣ ಅಂತ ಕರೀತಾರೆ.
ಭಾಷೆ, ಓದು, ಆಟ, ಯೋಚನಾ ವಿಧಾನ, ದೈಹಿಕ ಭಾಷೆ ಇತ್ಯಾದಿಗಳನ್ನು ಸಮಾಜದಿಂದ ಕಲಿಯುತ್ತೇವೆ. ನೋಡಿ, ನಮಗೆ ಪ್ರಾರಂಭದಲ್ಲಿ ಭಾಷೆ ಬರುವುದಿಲ್ಲ. ಸೊ ಭಾಷೆ, ಓದುವುದನ್ನು, ಆಟ ಆಡುವುದನ್ನು, ಯೋಚನಾ ವಿಧಾನ, ಹಾಗೆ ದೈಹಿಕ ಭಾಷೆ ಇತ್ಯಾದಿಗಳನ್ನು ನಾವೇನು ಮಾಡ್ತೇವೆ, ಈ ಸಮಾಜದಿಂದ ಕಲಿತೇವೆ. ಕುಟುಂಬ, ಶಾಲೆ, ಸ್ನೇಹಿತರ ಗುಂಪು, ಸಮೂಹ ಮಾಧ್ಯಮಗಳು ಮೊದಲಾದವು ಸಾಮಾಜೀಕರಣಕ್ಕೆ ನೆರವಾಗುತ್ತವೆ. ಸಾಮಾಜೀಕರಣ ಅಂದ್ರೇನು? ನಾವು ಮಾನವನು ಈ ಸಮಾಜದಲ್ಲಿ ಇದ್ಕೊಂಡ್ಬಿಟ್ಟು ಏನು ಈ ಸಾಮಾಜಿಕ ವ್ಯಕ್ತಿ ಆಗ್ತಾನಲ್ವ, ಸೊ ಅದನ್ನು ನಾವು ಸಮಾಜೀಕರಣ ಅಂತ ಕರಿತೀವಿ. ಹೀಗಾಗಿ ಸಾಮಾಜೀಕರಣಕ್ಕೆ ಕಲಿಬೇಕು. ನಾವು ಕುಟುಂಬದಲ್ಲಿ ಏನು ಮಾಡ್ತೇವೆ, ಭಾಳಷ್ಟು ವಿಷಯನ ಕಲಿತೇವೆ, ಭಾಷೆಯನ್ನು ಕಲಿತೇವೆ, ಸೊ ಊಟ ಮಾಡೋದನ್ನು ಕಲಿತೇವೆ, ಸ್ನಾನ ಮಾಡೋದನ್ನು ಕಲಿತೇವೆ, ಹಾಗೆ ಶಾಲೆಯಲ್ಲಿ ಒಂದಿಷ್ಟು ವಿಷಯಗಳನ್ನು ಕಲಿತೇವೆ, ಹಾಗೆ ಸ್ನೇಹಿತರ ಗುಂಪಲ್ಲಿ ಇರ್ತಕ್ಕಂಥ ಕಲಿತೇವೆ. ನಾವು ಶಾಲೆಯಲ್ಲಿ ನೋಡಿ ಓದುವುದು, ಬರೆಯುವುದು ಹೀಗೆಲ್ಲ ಕಲಿತೇವೆ. ಹಾಗೆ ಸ್ನೇಹಿತರ ಗುಂಪು, ಇಲ್ಲಿ ನಾವು ಸ್ನೇಹಿತರೊಂದಿಗೆ ಆಟ ಆಡುವುದು, ಆನಂತರ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ತೇವೆ. ಈಗ ಸಮೂಹ ಮಾಧ್ಯಮಗಳಿದಾವೆ, ಈ ಸಮೂಹ ಮಾಧ್ಯಮದಲ್ಲಿ ಕೂಡ ನಾವು ಹೊಸ ಹೊಸ ವಿಷಯಗಳನ್ನ ತಿಳಿದುಕೊಳ್ತೇವೆ. ಕುಟುಂಬವು ನಮಗೆ ನೋಡಿ ಆಹಾರ, ಪಾಲನೆ ಪೋಷಣೆ, ಶಿಕ್ಷಣ, ರಕ್ಷಣೆ ನೀಡುತ್ತದೆ. ಕುಟುಂಬ ನಮಗೆ ಇವೆಲ್ಲವನ್ನು ನೀಡುತ್ತೆ. ಏನು ಆಹಾರವನ್ನು ನೀಡುತ್ತೆ, ಪಾಲನೆ ಪೋಷಣೆ, ಶಿಕ್ಷಣ, ರಕ್ಷಣೆ ಇವೆಲ್ಲವನ್ನು ನೀಡುತ್ತೆ. ಶಾಲೆಯಲ್ಲಿ ನಾವೇನು ನೋಡಿ, ಶಾಲೆಯಲ್ಲಿ ಏನು ಕಲಿತೇವೆ, ಔಪಚಾರಿಕ ಶಿಕ್ಷಣ ದೊರೆಯುತ್ತದೆ. ಇಲ್ಲಿ ಔಪಚಾರಿಕ ಮತ್ತು ಅನೌಪಚಾರಿಕ ಅಂತ ಎರಡು ಶಿಕ್ಷಣ ಬರುತ್ತೆ. ಔಪಚಾರಿಕ ಶಿಕ್ಷಣ ಅಂದರೆ ಏನು ಗೊತ್ತಾ? ನಿರ್ದಿಷ್ಟವಾದ ಸಮಯ, ನಿರ್ದಿಷ್ಟವಾದ ವಿಷಯವನ್ನು ನಿರ್ದಿಷ್ಟ ಸ್ಥಳದಲ್ಲಿ ಕಲಿಯೋದನ್ನು ನಾವೇನಂತ ಕರಿತೀವಿ ಅಂದರೆ ಔಪಚಾರಿಕ ಶಿಕ್ಷಣ ಅಂತ ಕರಿತೀವಿ. ಅನೌಪಚಾರಿಕ ಶಿಕ್ಷಣಕ್ಕೆ ನಿರ್ದಿಷ್ಟ ಸಮಯ ಇರೋದಿಲ್ಲ, ನಿರ್ದಿಷ್ಟ ಸ್ಥಳ ಇರೋದಿಲ್ಲ, ನಿರ್ದಿಷ್ಟ ವಿಷಯ ಇರೋದಿಲ್ಲ. ಯಾವಾಗ ಬೇಕಾದ ಏನು ಬೇಕಾದನ್ನು ಕಲಿಬೋದು. ಇದು ಅನೌಪಚಾರಿಕ. ಔಪಚಾರಿಕ. ಸ್ನೇಹಿತರಿಂದ ಒಟ್ಟಾಗಿ ಬಾಳುವುದನ್ನು ಕಲಿಯುತ್ತೇವೆ. ನೋಡಿ, ಸ್ನೇಹಿತರಿಂದ ಏನು ಕಲಿತೇವೆ ನಾವು ಒಟ್ಟಾಗಿ ಒಂದುಗೂಡಿ ಬದುಕೋದನ್ನು ಕಲಿತೇವೆ. ಸಮೂಹ ಮಾಧ್ಯಮಗಳು ನಮಗೆ ಹೊರ ಜಗತ್ತಿನ ತಿಳುವಳಿಕೆಯನ್ನು ನೀಡುತ್ತವೆ. ಸಮೂಹ ಮಾಧ್ಯಮಗಳಂದ್ರೇನು? TV ಇರ್ಬೋದು, ರೇಡಿಯೋ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು. ಸೊ ಈ ಸಮೂಹ ಮಾಧ್ಯಮಗಳು ಏನು ಮಾಡ್ತಾವೆ ಅಂದರೆ ಅವುಗಳಿಂದ ನಾವು ಹೊರ ಜಗತ್ತಿನ ವಿಷಯವನ್ನೆಲ್ಲ ಏನು ಮಾಡ್ತೇವೆ, ತಿಳ್ಕೊಳ್ತೇವೆ. ಮಾನವನಿಗೆ ಸಾಮಾಜಿಕ ಪರಿಸರ ಅಗತ್ಯ. ಮಾನವನಿಗೆ ಸಾಮಾಜಿಕ ಪರಿಸರ ಅಗತ್ಯ ಹೇಗೆ ನೋಡಿ, ಒಂದು ಉದಾಹರಣೆ ಕೊಟ್ಟಿದ್ದಾನೆ ಇಲ್ಲಿ. 1920ರಲ್ಲಿ, 1920ರಲ್ಲಿ ಮಿಡ್ನಾಪುರದಲ್ಲಿ ಸಿಕ್ಕ ಕಮಲ ಅಂತ. ಅವಳು 9 ವರ್ಷ ಎಲ್ಲಿದ್ಲು? ಕಾಡಿನಲ್ಲಿ ಪ್ರಾಣಿಗಳೊಂದಿಗೆ ಕಳೆದಿದ್ದಳು. 1920ರಲ್ಲಿ ಮಿಡ್ನಾಪುರದಲ್ಲಿರ್ತಕ್ಕಂಥ ಈ ಕಮಲ ಅನ್ನೋಳು ಇವಳು 9 ವರ್ಷಗಳ ಕಾಲ ಕಾಡಿನಲ್ಲಿ ಏನು ಮಾಡಿದ್ಲು? ಪ್ರಾಣಿಗಳೊಂದಿಗೆ ಕಾಲವನ್ನು ಕಳೀತಾಳೆ ಅವಳು. ಅವಳು ಹಸಿ ಮಾಂಸವನ್ನೇ ತಿನ್ನುತ್ತಾ ಪಶುಗಳಂತೆ 4 ಕಾಲುಗಳಲ್ಲಿ ನಡೆಯುತ್ತಿದ್ದಳು. ಯಾಕೆಂದರೆ ಅವಳಿಗೆ ಮಾನವರ ಸಂಪರ್ಕ ಇರಲಿಲ್ಲ. ಹೀಗಾಗಿ ಅವಳು ಹಸಿ ಮಾಂಸವನ್ನು ಸೇವಿಸ್ತಾ ಇದ್ಲು, ಹಾಗೆ ಪಶುಗಳಂತೆ 4 ಕಾಲುಗಳಲ್ಲಿ ನಡೀತಾ ಇದ್ಲು. ಮನುಷ್ಯ ಸಹವಾಸದಿಂದ ಬೇಯಿಸಿದ ಆಹಾರ ತಿನ್ನುವುದು, ಮಾತನಾಡುವುದು, ಇತರೆ ಮಕ್ಕಳಂತೆ ವರ್ತಿಸುವುದನ್ನು ಕಲಿತಳು. ನೋಡಿ, ಈ ಕಮಲ ಅನ್ನೋಳು ಮೊದಲು ಕಾಡಲ್ಲಿದ್ದಾಗ ಅವಳು ಹಸಿ ಮಾಂಸ ಸೇವಿಸ್ತಾ ಇದ್ಲು, ಹಾಗೆ ಪಶುಗಳಂತೆ 4 ಕಾಲುಗಳಲ್ಲಿ ನಡೀತಾ ಇದ್ಲು. ಯಾವಾಗ ಮನುಷ್ಯ ಸಹವಾಸದಿಂದ ಅಂದರೆ ಈ ಜನರ ಒಂದು ಸಂಪರ್ಕಕ್ಕೆ ಬಂದಳು, ಆವಾಗ ಅವಳು ಬೇಯಿಸಿದ ಆಹಾರ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆನಂತರ ಜನರೊಂದಿಗೆ ಮಾತನಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆನಂತರ ಅವಳು ಮಕ್ಕಳಂತೆ ವರ್ತಿಸುವುದನ್ನು ಕಲಿತಾಳೆ. ಅವಳಿಗೆ ಸ್ವಂತ ಪ್ರಜ್ಞೆ ಇರಲಿಲ್ಲ. ಅವಳಿಗೇನಿರಲಿಲ್ಲ ಅಂದರೆ ಸ್ವಂತ ಪ್ರಜ್ಞೆ ಇರಲಿಲ್ಲ. ಹೀಗಾಗಿ ಮಾನವನಿಗೆ ಏನು ಅವಶ್ಯಕ ಅಂತಂದರೆ ಮಾನವನಿಗೆ ಸಾಮಾಜಿಕ ಪರಿಸರ ಅಗತ್ಯ ಅನ್ನಲಿಕ್ಕೆ ಇದೊಂದು ಉದಾಹರಣೆ. 1920ರಲ್ಲಾಗಿರ್ತಕ್ಕಂಥ ಈ ಮಿಡ್ನಾಪುರದಲ್ಲಿ ಸಿಕ್ಕಿರ್ತಕ್ಕಂಥ ಏನು ಕಮಲ ಇದ್ದಾಳಲ್ಲ, ಇದೊಂದು ಉದಾಹರಣೆ. ಮಾನವರು ಮತ್ತು ಭಾಷೆ. ಮಾನವರು ಮತ್ತು ಭಾಷೆ. ಮಾನವರಿಗೆ ಭಾಷೆ ಅನಿವಾರ್ಯವಾಗಿದೆ. ನೋಡಿ, ಮಾನವರಿಗೂ ಮತ್ತು ಭಾಷೆ ಹೇಗಿದೆ ಅಂತಂದರೆ, ಸಂಬಂಧ ಹೇಗಿದೆ ಅಂದರೆ, ಮಾನವರಿಗೆ ಭಾಷೆ ಅನಿವಾರ್ಯವಾಗಿದೆ. ಮಾನವನು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಭಾಷೆ ಬೇಕು. ಈ ಮಾನವನಿಗೆ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಬೇಕು, ಏನಾದರೂ ಹೇಳಬೇಕು ಅಂತಂದರೆ ತನ್ನ ಕಷ್ಟಗಳಿರ್ಬೋದು, ಸಂತೋಷಗಳಿರ್ಬೋದು, ತನ್ನ ಭಾವನೆಗಳನ್ನು ಹೇಳಬೇಕು ಅಂದರೆ ಏನು ಬೇಕು? ಭಾಷೆ ಬೇಕು. ನಿರ್ದಿಷ್ಟವಾದ ಸಂಬಂಧಗಳನ್ನು ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಭಾಷೆ ಮುಖ್ಯವಾಗಿದೆ. ನಮಗೆ ಭಾಷೆ ಯಾಕೆ ಬೇಕು ಅಂತಂದರೆ ನಿರ್ದಿಷ್ಟವಾದ ಸಂಬಂಧಗಳನ್ನು ಹಾಗೆ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೇನು ಬೇಕು ಅಂತಂದರೆ ಭಾಷೆ ಬೇಕು. ಮನುಷ್ಯನಿಗೆ ಭಾಷೆ ಇದೆ, ಪ್ರಾಣಿಗಳಿಗೆ ಭಾಷೆ ಇಲ್ಲ. ನೋಡಿ, ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ಮುಖ್ಯ ವ್ಯತ್ಯಾಸ ಏನು ಅಂದರೆ ಮನುಷ್ಯನಿಗೆ ಭಾಷೆ ಅದ, ಸೊ ಪ್ರಾಣಿಗಳಿಗೆ ಭಾಷೆ ಇಲ್ಲ. ಸಮಾಜವನ್ನು ಅಧ್ಯಯನ ಮಾಡಲು ಭಾಷೆ ಮುಖ್ಯವಾಗಿದೆ. ಸಮಾಜವನ್ನು ಅಷ್ಟೇ ಅಂತಲ್ಲ, ಯಾವುದೇ ವಿಷಯವನ್ನು ಕೂಡ ನಾವು ಅಧ್ಯಯನ ಮಾಡಬೇಕು ಅಂತಂದರೆ ನಮಗೆ ಭಾಷೆ ಬೇಕೇ ಬೇಕು. ಹೀಗಾಗಿ ಭಾಷೆ ಇಲ್ಲದೆ ಮಾನವ ಇರಲಿಕ್ಕಾಗೋದಿಲ್ಲ.
ಆರಂಭಿಕ ಸಮಾಜಶಾಸ್ತ್ರಜ್ಞರು. ಆರಂಭಿಕ ಸಮಾಜಶಾಸ್ತ್ರಜ್ಞರು ಅಗಸ್ಟ್ ಕಾಮ್ಟೆ, ಇವರು ಫ್ರಾನ್ಸ್ ದೇಶದವರು. ಸಮಾಜವನ್ನು ಅಧ್ಯಯನ ಮಾಡುವ ವಿಜ್ಞಾನಕ್ಕೆ ಸಮಾಜಶಾಸ್ತ್ರ ಅಂತ ಹೇಳಿದರು. ಹೀಗಾಗಿ ಇವ್ರನ್ನ ಪಿತಾಮಹ ಅಂತ ಕರೀತಾರೆ, ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ, ಹರ್ಬರ್ಟ್ ಸ್ಪೆನ್ಸರ್. ಹರ್ಬರ್ಟ್ ಸ್ಪೆನ್ಸರ್ ಇವರು ಇಂಗ್ಲೆಂಡ್ ದೇಶದವರು. ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದರು. ಈ ಹರ್ಬರ್ಟ್ ಸ್ಪೆನ್ಸರ್ನವರು ಯಾವುದ್ರ ಬಗ್ಗೆ ಅಧ್ಯಯನ ಮಾಡಿದರು ಅಂದರೆ ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದರು. ಮ್ಯಾಕ್ಸ್ ವೆಬರ್. ಮ್ಯಾಕ್ಸ್ ವೆಬರ್ ಇವರು ಜರ್ಮನಿ ದೇಶದವರು. ಇವರು ನೌಕರಶಾಹಿ ಮತ್ತು ಕ್ರಿಶ್ಚಿಯನ್ ಧರ್ಮಗಳನ್ನು ಕುರಿತು ಸಮಾಜಶಾಸ್ತ್ರೀಯ ಅಧ್ಯಯನ ಮಾಡಿದರು. ಇವರು ನೌಕರಶಾಹಿ ಮತ್ತು ಕ್ರಿಶ್ಚಿಯನ್ ಧರ್ಮವನ್ನು ಕುರಿತು ಸಮಾಜಶಾಸ್ತ್ರೀಯ ಅಧ್ಯಯನವನ್ನು ಮಾಡಿದರು. ಕಾರ್ಲ್ ಮಾರ್ಕ್ಸ್ ಇವರು ಜರ್ಮನಿ ದೇಶದವರು. ಕಾರ್ಲ್ ಮಾರ್ಕ್ಸ್ ಕೂಡ ಜರ್ಮನಿ ದೇಶದವರು. ಇವರು ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ವಿಸ್ತರಿಸಿದರು. ಇವರು ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡ್ತಾರೆ. Next Emile Durkheim. Emile Durkheim ಇವರು ಫ್ರಾನ್ಸ್ ದೇಶದವರು. ಇವರು ಸಮಾಜಶಾಸ್ತ್ರವನ್ನು ವಿಜ್ಞಾನವನ್ನಾಗಿ ಮಾಡಲು ಶ್ರಮಿಸಿದರು. ಇವರು ಎಮಿಲಿ ಡರ್ಕಿಮ್ ಅವರು ಸಮಾಜಶಾಸ್ತ್ರವನ್ನು ವಿಜ್ಞಾನವನ್ನಾಗಿ ಮಾಡಬೇಕಂತ ತಿಳ್ಕೊಂಡು ಶ್ರಮಿಸಿದರು. 1914ರಲ್ಲಿ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಲಾಯಿತು. ಫಸ್ಟ್ ನಮ್ಮ ಇಂಡಿಯಾದಲ್ಲಿ 1914ರೊಳಗೆ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಈ ಸಮಾಜಶಾಸ್ತ್ರವನ್ನು ಪರಿಚಯಿಸ್ತಾರೆ. ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರು. ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರು ಯಾರು? G.S. Ghurye, M.N. Srinivas, A.R. Desai, Iravati Karve, S.C. Dubey ಮುಂತಾದವರು. ಪ್ರಮುಖರಾಗಿರ್ತಕ್ಕಂಥ ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರು ಯಾರು ಅಂದ್ರೆ G.S. Ghurye ಅಂತ, ಹಾಗೆ M.N. Srinivas, ಹಾಗೆ A.R. Desai, ಹಾಗೆ ಇರಾವತಿ ಕರ್ವೆ, ಹಾಗೆ S.C. Dubey ಇವರೆಲ್ಲರೂ ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರು.